ಎಲ್ಲರಿಗೂ ನಮಸ್ತೆ. ನಾನು ದೀಕ್ಷಿತ್ ಜೈನ್, ಕಳಸ, ಚಿಕ್ಕಮಗಳೂರು ಜಿಲ್ಲೆ ಕಳಸದಿಂದ ನಾನು ಬಂದಿದ್ದೀನಿ. ಇವತ್ತು ನಾನು ವಿಂಡ್ ಯುರೋಪ್ ಟರ್ಕಿಯಲ್ಲಿ ವರ್ಕ್ಶಾಪ್ ಅಟೆಂಡ್ ಮಾಡ್ತಾ ಇದ್ದೀನಿ. ಈ ವರ್ಕ್ಶಾಪಲ್ಲಿ ನಾನು ನಮ್ಮ ಮಂಗಳೂರು ಮತ್ತು ಕಡಲ ತೀರದ ಗಾಳಿ ಬಗ್ಗೆ ಸಂಶೋಧನೆ ಮಾಡಿದ್ದೀನಿ. ಇದ್ರ ಬಗ್ಗೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನನಗೆ ತುಂಬ ಹೆಮ್ಮೆ ಇದೆ, ನಾನು ಕರ್ನಾಟಕದಿಂದ ಟರ್ಕಿಯಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಂತ. ಸೊ ನಿಮ್ಮ ಎಲ್ಲರ ಸಹಕಾರ, ಧನ್ಯವಾದಗಳು. Thank you.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.